Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಸಬ್ಬಸಿಗೆ ಸೊಪ್ಪಿನ ಪಲ್ಯ. ತೊಗರಿಬೇಳೆ ತೊಗೊಂಡೇನಿ ರೀ, 2 ಕಟ್ಟ ಸಬ್ಬಸಿಗೆ ಪಲ್ಯ ತೊಗೊಂಡೀನಿ. ತೊಗರಿಬೇಳೆ ತೊಗೊಂಡು ತೊಳ್ಕೊತೇನೆ ರೀ. ತೊಳೆದು ನೆನೆ ಇಡ್ತೀನಿ ರೀ. ಆಮೇಲೆ ಪಲ್ಯ ಸೋಸ್ಕೋತೀನಿ. ಅಷ್ಟೊತ್ತನ ಬೇಳೆ ನೆನಿತಾವೆ ರೀ. ನೀಟಾಗಿ ಪಲ್ಯ ಚೆಂದಾಗಿ ಸೋಸ್ಕೋಬೇಕ್ರಿ. ಅದ್ರೊಳಗೆ ಕಸರು ಇರ್ತದೆ, ಆಮೇಲೆ ಹುಲ್ಲು ಇರ್ತದೆ. ಚೆಂದಾಗಿ ಸೋಸ್ಕೊಂಡು ಕಟ್ ಮಾಡ್ಬೇಕು ರೀ. ಸಣ್ಣ ಕಟ್ ಮಾಡ್ಬೇಕದು ಪಲ್ಯ, ಉದ್ದುದ್ದು ಕಟ್ ಮಾಡಬಾರ್ದು ರೀ. ಈ ಥರ ಸಣ್ಣ ಕಟ್ ಮಾಡ್ಕೋತೇನೆ ರೀ. ಈಗ ತೊಗೊಂಡು ತೊಳಿತೀನಿ ರೀ. ತೊಳೆದಿಟ್ಟು ನಾನು ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೋತೀನಿ ರೀ. ಒಂದು ಫ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಇದಕ್ಕೆ ಈ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋತೀನಿ ರೀ. ಬೆಳ್ಳುಳ್ಳಿ ಹಾಕೀನಿ. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗ್ಬೇಕು ರೀ ಅದು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತೀನಿ ರೀ. ಸ್ವಲ್ಪ ಮೆಣಸಿನ್ಕಾಯಿ ಪೇಸ್ಟ್ ಬ್ರೌನ್ ಅದರ ಫ್ರೈ ಮಾಡ್ಬೇಕು ರೀ. ಈಗ ಬೇಳೆ ಹಾಕ್ತೀನಿ ನೋಡಿರಿ. ನೀವು ಹೆಸರು ಕಾಳನ್ನು ಹಾಕ್ಬೋದು. ಹೆಸರು ಕಾಳು ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ ರೀ ಅದು. ಕುದಿಸಿ ಹಾಕೋಬೇಕ್ರಿ ಅದು ಹೆಸರು ಕಾಳು. ಇದು ತೊಗರಿಬೇಳೆ ನೆನಿಟ್ಟು ಹಾಕೋತೀನಿ. ಪಲ್ಯ ಹಾಕೋತೀನಿ ರೀ. ಪಲ್ಯ ಜಾಸ್ತಿ ನೀರು ಹಾಕಿ ತೊಳ್ಕೊಬೇಕ್ರಿ ಅದು. ಯಾಕಂದ್ರೆ ಮಣ್ಣು ಹತ್ತಿರ್ತದೆ ಪಲ್ಯಕ್ಕೆ, ಹಂಗಾಗಿ ಜಾಸ್ತಿ ನೀರು ಹಾಕಿ ತೊಳೆದ್ರೆ ಮಣ್ಣು ಹೋಗ್ತದೆ ರೀ. ಇಲ್ಲಂದ್ರೆ ಕರ್ಕರ್ ಆಗ್ತದೆ ತಿನ್ನೋ ಟೈಮ್ದಾಗ. ಎಲ್ಲ ಚೆಂದಾಗಿ ತಿರುವಾಡ್ಬೇಕು ರೀ. ಈಗ ಮ್ಯಾಗ ಮುಚ್ಚಿಡ್ತೀನಿ ರೀ. ಉಪ್ಪು ಆಗಲೇ ಮೆಣಸಿನ್ಕಾಯಿ ಪೇಸ್ಟ್ ಮಾಡಕ್ಕೆ ಹಾಕೀನಿ ರೀ. ಈಗ ಒಂದು ಸ್ವಲ್ಪ ಹಾಕೋತೀನಿ ನಾನು. ಇನ್ನೊಂದು ಸ್ವಲ್ಪ ಮುಚ್ಚಿಡ್ತೀನಿ ರೀ. ಇದು ಭಾಳ ಟೇಸ್ಟ್ ಆಗ್ತದೆ ರೀ ಪಲ್ಯ. ಈ ಥರ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. Thank you ರೀ.